ಸ್ನೇಹಿತರೆ, ನಾವಿವಾಗ ಹೊನ್ನಯ್ಯ ತಾತನ ಗುಡಿಗೆ ಹೊಂಟಿದೀವಿ. ಅಲ್ಲಿ ದೇವಸ್ಥಾನ ಇದೆ. ಇವತ್ತು ಭಾನುವಾರ ಇದೆಯಲ್ಲ, ನಾನು, ಅಪ್ಪ, ತಮ್ಮ ಹೊಂಟಿದೀವಿ ಮೂವರು ದೇವಸ್ಥಾನಕ್ಕೆ. ಇದೆ ನೋಡಿ ನಮ್ಮೂರ ಹೊನ್ನಯ್ಯ ತಾತನ ಗುಡಿ. ನಾವಿವಾಗ ಗಾಡಿ ನಿಂದ್ರಿಸ್ಕೇಸಿಂದ ಹೊಂಟಿದೀವಿ ನೋಡಿ ದೇವ್ರ ಬಲಿಯಕ್ಕೆ. ಇದೆಲ್ಲ ಗೊದಲಾಗಿದೆ, ಅದಕ್ಕಂದ ಆ ಕಡೆ ಗಾಡಿ ಹೋಗಲ್ಲ ಅಂತ ಕೇಸಿಂದ ನಾವು ಹೊಂಟಿದೀವಿ ಗಾಡಿ ಅಲ್ಲೇ ಬಿಟ್ಟು. ನೋಡಿ, ಇಲ್ಲಿ ಕೈ ತೊಕ್ ಕುಂತಿದ್ದಾರೆ. ಇಲ್ಲಿ ನೋಡಿ, ಬಾಯಿ ಇದೆ ಹೊನ್ನಯ್ಯ ತಾತಂದು. ಇದೆ ನೋಡಿ ನಮ್ ದೊಡ್ಡ ದೊಡ್ಡ ಮುತ್ಯ. ನಾವಿವಾಗ ಇಲ್ಲಿ ಮ್ಯಾಕ್ ಹೋಗ್ತೀವಿ.
ಸ್ನೇಹಿತರೆ, ಇದು ನಮ್ಮೂರ ಹೊನ್ನಯ್ಯ ತಾತ ದೇವಸ್ಥಾನ. ಇಲ್ಲಡೆ ಒಳಗಡೆ ಈಶ್ವರ ಲಿಂಗ ಇದೆ. ಪ್ರತಿ ಭಾನುವಾರ ಕೂಡ ಈ ಒಂದು ದೇವಸ್ಥಾನಕ್ಕೆ ನಾವು ಯಾರಾದ್ರೂ ಮನೆಯಲ್ಲಿ ಒಬ್ರು ಬಂದೇ ಬರ್ತೀವಿ.
ಇಲ್ಲಿ ನೋಡಿ, ಪ್ರತಿ ಭಾನುವಾರ ಇಲ್ಲಿ ದಾಸೋಹ ಇರುತ್ತೆ. ಇಲ್ಲಿ ನೋಡಿ, ನಮ್ಮ ಕ್ಲಾಸ್ಮೇಟ್ ದೋಸ್ತ ಬಂದ ನೋಡ್ರಿ. ಪ್ರಿಯಾಂಕಾ ಅವರು ಈಗ ಬಂದಿದ್ದಾರೆ.
ಸ್ನೇಹಿತರೆ, ಈ ಒಂದು ಹೊನ್ನಯ್ಯ ತಾತ ದೇವಸ್ಥಾನದಲ್ಲಿ ಪ್ರತಿ ಭಾನುವಾರ ಕೂಡ ಇಲ್ಲಿ ಅನ್ನ ದಾಸೋಹ ಇರುತ್ತೆ ನೋಡ್ರಿ. ಸ್ವೀಟ್ ನ ಮಾಡಿದ್ದಾರೆ. ಇಲ್ಲಿ ಒಂದು ಬೋಗಣೆ ಅನ್ನ ಇದೆ, ಇಲ್ಲಿ ಒಂದಿದೆ, ಇಲ್ಲಿ ಸಾರನ್ನ ಮಾಡಿದ್ದಾರೆ. ತುಂಬಾ ಒಂದು ಪ್ರಶಾಂತವಾದ ವಾತಾವರಣ ಇದೆ ಈ ಒಂದು ದೇವಸ್ಥಾನದ ಹತ್ರ. ಹಾಗೆ ನಮ್ಮೂರಲ್ಲಿ ಪ್ರತಿ ಮನೆಯವರು ಕೂಡ ಈ ಒಂದು ದೇವಸ್ಥಾನಕ್ಕೆ ಏನಿದೆ ಪ್ರತಿ ಭಾನುವಾರ ಬರೇ ಬರ್ತಾರೆ. ಯಾರಾದ್ರೂ ಒಬ್ರು ಸದಸ್ಯರು ಬಂದ್ಬಿಟ್ಟು ಇಲ್ಲಿಗೆ ಒಂದು ದೀಪನ ಹಾಕ್ತಾರೆ, ಊದಿನ ಕಡ್ಡಿನ ಹಚ್ಚಿ ಹೋಗ್ತಾರೆ. ಹಾಗೆ ದಾಸೋಹ ಕೂಡ ಇರ್ತದೆ, ಇಲ್ಲಿ ಊಟ ಮಾಡ್ಕೊಂಡು ಹೋಗ್ತಾರೆ. ಇವಾಗ ನಾನು ಕೂಡ ಊಟ ಮಾಡ್ಬೇಕಂತ ಏನಿದೆ, ಇವಾಗ ಪ್ಲೇಟ್ನ ಹಿಡ್ಕೊಂಡಿದ್ದೀನಿ. ದೇವರಾಜ ಊಟ ಮಾಡ್ತಾ ಇದ್ದಾನೆ ಅಲ್ಲಿ.
ಇಲ್ಲಿ ದಾಸೋಗಿತ್ತಲ್ಲ, ನಾವು ಊಟ ಮಾಡಿದೆ. ಇಲ್ಲಿ ಇಷ್ಟು ಜನ ಇನ್ನ ಊಟ ಮಾಡಕ್ ಕುಂತಿದ್ದೆ. ನಾವಿವಾಗ ಮನೆಗೆ ಹೊಂಟಿದ್ವಿ. ಗಾಡಿ ಸ್ಟಾರ್ಟ್ ಮಾಡಿದ್ದಾನೆ, ನಾನೇ ಇವಾಗ ಕುಂತೀನಿ. ನಾವಿವಾಗ ದೇವಸ್ಥಾನದ ಬಲ್ಲಿ ಮನೆಗೆ ಹೊಂಟಿದ್ವಿ. ಗದ್ದೆ ಎಲ್ಲ ನಾರ್ ಚೆಲ್ಲಿದ್ದಾರೆ.
ನಾವ್ ಇವಾಗ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದೀವಿ.
ಸ್ನೇಹಿತರೆ, ಈಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಿದ್ದೀವಿ. ನೋಡಿ, ಇವಾಗ ದೇವರಾಜ ಕುತ್ಕೊಂಡಿದ್ದಾನೆ, ಈ ದೇವರಾಜ ಕೂಡ ಕುತ್ಕೊಂಡಿದ್ದಾನೆ, ವೆಂಕಟೇಶ ಏನಿದೆ ಅಲ್ಲಿ ಒಳಗಡೆ ಕುತ್ಕೊಂಡಿದ್ದಾನೆ, ಓದ್ತಾ ಇದ್ದಾನೆ ಅವನು. ಏನೋ ಸ್ವಲ್ಪ ಹೋಮ್ ವರ್ಕ್ ಇದೆ ಅಂತೆ.